ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ, ಏನು, ಎಲ್ಲಿಗೆ ಹೋಗ್ತೀವಿ, ಏನು ಕತೆ ಅಂತ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡುವಂಥ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಮಾರ್ನಿಂಗೇ ಎದ್ದು ವಾರ ಪೂಜೆ ಎಲ್ಲ ಮುಗಿಸಿ ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ನಾವು ಮತ್ತಿತಾಳೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಹೇಗಿರ್ತೀವಿ, ಪೂಜೆ ಎಲ್ಲ ಹೇಗಾಗುತ್ತೆ, ದರ್ಶನ ಎಲ್ಲ ಹೇಗಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ಮತ್ತು ನನ್ನ ಮೈದನ ಮನೆ, ನಮ್ಮ ಕುಟುಂಬ, ನಮ್ಮ ಮೈದಾನ ಮತ್ತು ನಾವು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹೀಗೆ ವಿಡಿಯೋ ಸ್ಟಾರ್ಟ್ ಆಗ್ತಾ ಇರುತ್ತೆ ನೋಡಿ. ಇವಾಗ ಟೈಮ್ ಆಗೋಗಿದೆ, ಹೊರಡ್ತಾ ಇದ್ದೀವಿ. ಓಕೆ, ಎಲ್ಲರೂ ಕೂಡ ಈಗ ರೆಡಿಯಾಗಿ ವ್ಯಾನ್ ಹತ್ತಿ ಹೋಗ್ತಾ ಇದ್ದೀವಿ ನೋಡಿ. ಇದು ನಮ್ಮ ಕುಟುಂಬ, ನಾವು ಕುಟುಂಬದವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದಾರೆ. ಮಕ್ಕಳು, ಹಸ್ಬೆಂಡ್ ಯಾರು ಕೂಡ ಸ್ನಾನ ಮಾಡಿಲ್ಲ. ಎಲ್ಲರೂ ಕೂಡ ಅಲ್ಲೇ ಕಾವಲಿ ಐತೆ, ಅಲ್ಲೇ ಸ್ನಾನ ಮಾಡೋಣ ಅಂತ ಹೇಳಿ ಬಟ್ಟೆ ಎಲ್ಲನೂ ತಗೊಂಡಿದ್ದಾರೆ. ಯಾರೂ ಸ್ನಾನ ಮಾಡಿಲ್ಲ. ನಾವು ಶಣ ವ್ಯಾನ್ ಒಳಗಡೆ ಕುತ್ಕೊಬಿಟ್ಟೈತೆ, ಕಾಣಿಸ್ತಾ ಇಲ್ಲ. ಐ ನಡೀರ ಬೇಗ, ಟೈಮ್ ಆಯ್ತದೆ. ಯಾಕೆ ಮುಂದೆ ಮುಂದಕ್ಕೆ ತಗಲಿ ಇರು ಪಾಪು. ತಾತನ ತಾತನೇ ಹಿಂದ್ಗಡೆ ಕುತ್ಕೊಂಡಂತ ಚಪ್ಪಲಿ ಬಿಟ್ಟು ಸ್ಲಿಪ್ಪರ್ ಬಿಡ್ತಾ ಇದ್ದದಂತ.
ಇಪ್ಪತ್ತೈದು ಏನಿರ್ಬೇಕು.
ಆರ್ ಸಿ ಬಿ ಒಂದ್ಸಲನೂ ಸೋಲ್ನಿಲ್ಲ ಅಲ್ವಾ ಈ ಸಲ?
ಇಲ್ಲ, ಎರಡ್ ಸಲ ಏನೋ ಸೋತೈತೆ.
ಸೋತೈತೆ, ಎರಡ್ ಸಲ ಸೋತೈತೆ.
ಸೋತವ್ರಂತೆ, ಎರಡೋ ಮೂರೇನೋ ಸೋತವ್ರು.
ಮೂರು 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 ಏ ಎರಡು ತಾನೆ? ಮೂರು ಮೂರು G T P B K S D C.
ಮೂರು.
ಹಾ, ಏನು ಎಲ್ಲ ನೋಡಿ, ಎಲ್ಲ ನೆನ್ಪಿಟ್ಕೊಂಡವ್ನೆ.
ಅದು ಬುಕ್ಕಲ್ಲಿರೋದು ಕೇಳು.
ನಾನು ರಾತ್ರಿ ನಿದ್ದೆ ಮಾಡಬೇಕು ಐತೆ ಅಲ್ಲ. ಏನು ಅಪ್ಪ ಮಕ್ಕಳು ಎಲ್ಲವ ಔಟು ಔಟು, ಅಪ್ಪು ಸರಿ ಔಟ್ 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 ಆದ, ಈಗ ಆದ ಆದ ಆ ಔಟ್ ಆಗೋದ ಅಂತಾನೆ ನನಗೆ.
ಧೋನಿ ಔಟ್ ಆಗಿಲ್ಲ ಅಂದ್ರೆ ದುಬೆ
ಓ, ಅಲ್ಲೇ ಆಶ್ಚರ್ಯ.
ಅವನ್ ಎಲ್ ಬಿ ಡಬ್ಲ್ಯೂ ಆಗ್ತಿದ್ರೆ
ಯಪ್ಪ.
ನಾನ್ ಪ್ಯಾಕೆಲ್ಲ ಬಟ್ಟೆ ಹಾಕೊಳ್ಳಿ ಅಂದ್ರೆ ಬಟ್ಟೆ ಹಾಕತ್ತಿಲ್ಲ ಇವರು, ಕ್ರಿಕೆಟ್ ನೋಡ್ತಾರೆ. ಆಗ ನಿಮ್ ದೊಡ್ಡಪ್ಪನ ಜೊತೆ ಕ್ಯಾಣ ಮಾಡ್ಕೊಂಡ್ ಮನಿಕತ್ತಾನೆ ಇದ್ದೆ ನಾನು.
ಒಂದ್ ಜೊತೆ ಬಟ್ಟೆ ಹಾಕೊಳಕ್ ಎಷ್ಟೊತ್ ಬೇಕು?
ಆದ್ರೂ ಚೆನ್ನಾಗಿತ್ತು ಮ್ಯಾಚ್.
ಒಳ್ಳೆ.
ಆದ್ರೂ ಮ್ಯಾಚ್ ಮಾತ್ರ ಸಕ್ಕತ್ತಾಗಿತ್ತು.
ನವಿ
ಓವರ್ ಕೊಟ್ರು ಆರಾಮಾಗಿ ಆಡ್ಕೊಂಡು.
ಬೆಳಗ್ಗೆ ಏಳಕ್ಕೆ ಐತೆಲ್ಲ, ಮೂರುವರೆಗೆ ಅಲಾರಾಮ್ ನಿಲ್ಲಿಸ್ತಾಳು. ಎಷ್ಟ್ ಗಂಟೆಗೆ ಎಷ್ಟ್ ಗಂಟೆಗೆ ಎದ್ದೆ? ಐದು, ಹಾ ನಾಲ್ಕು ಐದಕ್ಕೆ ಎದ್ದೆ. ನಿನ್ನ ಗೋಜಾಡು ನಿನ್ನ ಕಾಪಾಡು. ಎಲ್ಲ ಒಂದೊಂದು ರೌಂಡ್ ನಿದ್ದೆ ಮಾಡ್ಕೊಂಡು ಎದ್ದವ್ರೆ. ಎಲ್ರ ಮುಖಗಳು ನೋಡಿ ಹಿಂಗಾಗೈತೆ ಅಲ್ಲೇನ್ರು? ನನ್ನ ಮಗ ಚಿಕ್ಕವನು ಇನ್ನುವೇ ನಿದ್ದೆ ಮಂಕ್ ಹೋಗಿಲ್ಲ. ಸೂರ್ಯ ಉದಯ ಆಗೈತೆ ನೋಡಿ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಸೂರ್ಯದೇವ. ಸೂಪರ್. ಏನಂತೆ ಅದೊಂದಂದಾರ
ನೀನ್ ಇಲ್ಲೇ ಮನಗಿರು ಮಗ.
ಚಪ್ಲಿ ಹಾಕಬೇಕಾ?
ಚಪ್ಪಲಿ ಹಾಕಕತ್ತಿಯ, ಸ್ನಾನ ಮಾಡ್ವೆ ಬಾ. ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಎಲ್ಲ ಕೂಡ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಅಡುಗೆ ಮಾಡ್ಕೋಬೋದು. ನಾವು ಅಡುಗೆನೂ ಕೂಡ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರೇ ಬಂದರೂ ಕೂಡ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಪದ್ಧತಿ ಐತೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಒಳಕಲ್ಲೆಲ್ಲ ಐತೆ. ಎಷ್ಟು ಚೆನ್ನಾಗೈತೆ ನೋಡಿ, ಒಳಕಲ್ಲೆಲ್ಲ ಐತೆ ಫ್ರೆಂಡ್, ತುಂಬ ಚೆನ್ನಾಗೈತೆ. ಒಲೆ ಹಾಕೊಂಡು ಅಡುಗೆ ಮಾಡ್ಬೋದು. ಕಲ್ಲೆಲ್ಲ ಇದ್ದಾವೆ ಒಲೆಗೆ ಅಡುಗೆ ಮಾಡೋಕೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಬಂದು ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಅಡುಗೆ ಮಾಡ್ಕೊ ಊಟ ಮಾಡ್ಕೊಂಡು ಹೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕ್ಲೀನಿಂಗ್ ನಡೀತಾ ಐತೆ, ಎಲ್ಲ ಕ್ಲೀನ್ ಮಾಡ್ತಾವ್ರೆ ನೋಡಿ. ಒಂದು ಚೊಂಬು ತಗೋ ಬಂದಿಲ್ವಾ? ಮತ್ತೆ ಅದೇ ಸಾಕು ಬಿಡಿ. ಒಂದು ಚೊಂಬು ತಗೋ ಬಂದಿದ್ರೆ ಏನಂತ ಇದ್ದಾಳ? ಏ ಇಲ್ಲೇ ನಲ್ಲಿ ಅವೆಲ್ಲ ತೊಳ್ಕೊಂಡ್ರೆ ತಗೋ ಇಲ್ಲಿ. ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಅಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಎಲ್ಲ ಖಾಲಿ ಐತಾರೆ. ದೇವಸ್ಥಾನಕ್ಕೆ ಪೂಜೆಗೆ ಹೋಯ್ತಾರಲ್ಲ ಎಲ್ಲ. ಆ ಸ್ನಾನ ಖಾಲಿ ಐತಾರೆ, ಸ್ನಾನ ಮಾಡೋರೆಲ್ಲವ ದೇವಸ್ಥಾನಕ್ಕೆ ಹೋಯ್ತಾರಲ್ಲ, ಅವಾಗೆಲ್ಲ ಇದು ಮಾಡ್ಕೋತಾರಲ್ಲ, ಸರಿ ಹೋಯ್ತದೆ.
ಫಸ್ಟ್ ದೇವ್ರ ದರ್ಶನ ಮಾಡ್ಕೊಬ, ಪೂಜೆ ಎಲ್ಲ ಆದ್ಮೇಲೆ ಫಸ್ಟ್ ಆಮೇಲೆ ಆಮೇಲೆ ಮಾಡೋದು. ನಾವ್ ಬರೋ ತನಕ ಏನು ಮಾಡ್ಬೇಡ ನೀವು.
ತರಕಾರಿ ಇದ್ ಮಾಡ್ತೀನಿ, ಈರುಳ್ಳಿ ಇದ್ ಮಾಡ್ಕೊತೀನಿ,
ಹ್ಮ್ ಹ್ಮ್ ಬರೋ ಬರೋ ತನಕ ಏನು ಮಾಡ್ಬೇಡ. ಹೋಗಿ ಎಲ್ಲ ಪೂಜೆ ಗೀಜೆ ಮಾಡ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊ
ಒಲೆ ಎಲ್ಲ ರೆಡಿ ಮಾಡ್ಕೊಬಿಡಿ.
ಇಲ್ಲೇ
ಬರಂಗ್ರ ಫಸ್ಟು.
ಒಲೆ ಎಲ್ಲ ರೆಡಿ ಮಾಡ್ಬಿಡಿ.
ಇಲ್ಲೇ ಕಣ ಅದೊಂಥರ ಇರ್ತಾಳ ಮಗ ಅದ.
ಸಿಲಿಂಡ್ರ್ ಇಲ್ಲ ಕಣ್ ಪಾಪು, ಒಲೆ ಒಲೆಲ್ ಅಡಿಗೆ ಮಾಡ್ಕೊ ಊಟ ಮಾಡೋಣ ಸುಮ್ಮನೆ ಇರು.
ಇದೇನಿದು?
ಏ ಅದು ಗಾರೆ ಗಾರೆ ಗಾರೆ.
ಗಾರೆ ಕಣ. ಗಾರೆ ಗಾರೆ.
ಸಾಮಾನೆಲ್ಲಾನು ಕೂಡ ಎಲ್ಲ ಮೇಲೆಲ್ಲ ಕಟ್ಬಿಟ್ಟಿತ್ತು, ಎಲ್ಲಾನು ಕೂಡ ಇವಾಗ ಕೆಳಗಡೆಗೆ ಇಳಿಸ್ತಾ ಇದ್ದೀವಿ.
ಚಳಿ ಹೊಡಿತದೆ ಅಲ್ಲಿ ಬಿಸಿನೀರಾ?
ಹಾ, ಎರಡು ಬರ್ತಾವಲ್ಲ.
ಅಲ್ಲಿ ಇನ್ನ
ಅಮಿತ್ ಬರ್ತಾನೆ ಅಂತ ಬಿಸಿನೀರ್ ಸಿಕ್ಕರು ಹೋಗು.
ಹಾ ಶವರಲ್ಲಿ ಶವರಲ್ಲಿ ಬಿಸಿನೀರು.
ಅಮಿತ್ ಅಮಿತ್ ನಿಂಗೆ ಬಿಸಿನೀರ್ ಬೇರೆ ಮಾಡ್ಕೊಡ್ತೀನಿ. ಏ ಶವರ್ ಹೋಗಲ್ರಿ, ಶವರ್ಗೆ ಹೋಗದ.
ಹ್ಮ್
ಬಿಡ್ ಬಿಡ್ ಇಕ್ಕ ಬರ್ರಿ,
ಬೇಗ ಬೇಗ ಹೋಗಿ ಇಸ್ಕೊಳ್ರ ಇಸ್ಕೊಳ್ರ ಅಲ್ಲಿ ಕೊಡಿದ್ ಪೂಜೆ ಸಾಮಾನು.
ಪೂಜೆ ಮಾಡ್ಕೊ ಬರ್ರಿ ನೀವು ಹೋಗಿ.
ನೀವು ಸ್ನಾನ ಮಾಡ್ಕೊಬರಗಿ, ನಾನು ಅಲ್ಲಿ ಪೂಜೆ ಸಾಮಾನು ತಗೊಬತ್ತೀನಿ. ನೀವು ಸ್ನಾನ ಮಾಡಿ ಸ್ನಾನ ಮಾಡ್ಕೊಬಿಟ್ರೆ ನಾನು ಅಲ್ಲಿ ಪೂಜೆ ಸಾಮಾನು ತಗೊಬತ್ತೀನಿ, ಪೂಜೆ ಮಾಡಿಸ್ಕೊ ಬರೋದಾ?
ಇನ್ನೇನ್ ತಗೊಂಡು ಗಾಳಿ ಪೂಜೆ ಸಾಮಾನು
ಕೊಡವ ಚಾಪೆ ತಗೊಳ್ಳಿ, ಚಾಪೆ. ಏ ಫಸ್ಟ್ ಟಾರ್ಪಲ್ ಹಾಸು, ಟಾರ್ಪಲ್ ಒಂದೇ ಚಾಪೆ ತಂದಿರೋದು.
ಎಲ್ಲ ಸೈಡ್ ಬರ. ಕಾರ್ಪರ್ಲು ಮಣ್ಣು ಕಲ್ಲ ಸುಳಿಬಾರ್ದು.
ತಾರ್ಪಲ್ ಆಮೇಲೆ ಹಾಸ್ಕಂದ್ರ ಆಯ್ತಿರು, ಇವಾಗಲೇ ಯಾಕೆ?
ಬೇಡವಾ?
ಹಾಸ್ಬಿಡಿ.
ಹಾ
ಮಣ್ಣಿಗಿಣ್ ನಾನು ಈರುಳ್ಳಿ ಕುಯ್ಕೊತಾ ಇರ್ತೀನಿ.
ಈಗ
ಹಾಸ್ಕೊಳ್ಳಿ ಮತ್ತೆ.
ಸ್ಕೂಲು.
ಹಾಸ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಟ್ಟು ಹೋಗೋದಪ್ಪ.
ದೇವಸ್ಥಾನಕ್ಕೆ ಎಲ್ಲ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಪೂಜೆಗೆ ಹೋಗ್ತಾ ಇದ್ದೀವಿ.
ಯಾರು ನಮ್ ಕಲ್ಯ.
ಯಾವ್ದೋ ಹುಡುಗಿ ನಿನ್ನೆ ನೋಡ್ತಾ ಇದೆ ಕಣ.
ಇನ್ನು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಅಡುಗೆನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪೂಜೆ ಮಾಡಿ ತನಿ ಎರೆದು ಎಲ್ಲ ಆದಮೇಲೆ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಏನು ಕೂಡ ಮಾಡೋಂಗೆ ಇಲ್ಲ. ದೇವಸ್ಥಾನದಲ್ಲಿ ನಾವು ಬೆಳಿಗ್ಗೆ ಬೇಗನೆ ಬಂದಿದ್ದು, ಮನೇಲೇ ನಾವು ಹೊರಟಾಗ ಐದು ಮುಕ್ಕಾಲಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಲೇಟ್ ಆದರೆ ಜನ ಎಲ್ಲ ತುಂಬ ಜಾಸ್ತಿ ಆಗೋಯ್ತಾರೆ, ನಮಗೆ ಅಡುಗೆ ಮಾಡೋಕ್ಕೆ ಜಾಗ ಏನೂ ಸಿಗಲ್ಲ, ಆಮೇಲೆ ಪರದಾಡಬೇಕಾಗುತ್ತೆ ಅಂತ ಹೇಳಿ ನಾವು ಬೆಳಿಗ್ಗೆನೇ ಹೊರಟ್ವಿ.
ಬಂದು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾವು ಜಾಗ ಇಟ್ಕೊಂಡು ಅಲ್ಲೂ ಕೂಡ ಎಲ್ಲ ಸಾಮಾನೆಲ್ಲ ಇಟ್ಬಿಟ್ಟು ರೆಡಿ ಎಲ್ಲ ಮಾಡಿಕೊಂಡು ಪೂಜೆಗೆ ಹೋದ್ವಿ. ದೇವ್ರ ದರ್ಶನ ಮಾಡ್ಕೊಬರೋಣ, ಇಲ್ಲಿ ಜನ ಎಲ್ಲ ಜಾಸ್ತಿ ಆದರೆ ನಮಗೆ ದೇವ್ರ ದರ್ಶನ ಎಲ್ಲ ಮಾಡೋಕ್ಕಾಗಲ್ಲ, ಕ್ಯೂ ಎಲ್ಲ ನಿಲ್ಲಬೇಕಾಗುತ್ತೆ ಅಂತ ಹೇಳಿ ನಾವು ಎಲ್ಲ ಹೊರಟ್ವಿ. ಪೂಜೆ ಸಾಮಾನೆಲ್ಲ ತೊಗೊಂಡು ಮನೆಯಿಂದನೇ ನಾನು ಹಾಲು ತುಪ್ಪ ಎಲ್ಲನೂ ತೊಗೊಂಡೋಗಿದ್ದೆ. ಯಾಕೆ ಅಂತ ಹೇಳಿದ್ರೆ ಈಗ ನಾವು ಸೃಷ್ಟಿಲಿ ಯಾವ ಥರ ತನಿ ಎರಿತೀವಿ ಆ ಥರ ಇಲ್ಲಿ ತನಿ ಎರಿಬೇಕು, ತುಂಬಾ ಚೆನ್ನಾಗಿರುತ್ತೆ.
ನಡೀರಿ ಕಾಣ್ಕೆ ಅಂತ ನಡಿ ಅಪ್ಪ ಕಾಡ್ಕೆ.
ಕಾಯೆಲ್ಲ ನೋಡಿದ್ದು, ಹಣ್ಣು ತೊಟ್ಟೆಲ್ಲ ಮುರಿದು ಹೊರಗಡೆನೆ ಮಾಡ್ಕೊಟ್ವಿ. ಈಗ ದೇವ್ರ ದರ್ಶನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ.
ಏನೋ ಕೇಳ್ತಾವ್ರ ಕಣ, ನಡಿಯಮ್ಮ.
ಅಲ್ಲ, ಅಪ್ಪ ಬರ್ಲಿ ಅಂತ ಮಂಗಳಾರತಿ ಹಾಕ್ಬೇಡ, ನಿಮ್ಮ ಅಪ್ಪ ಅಲ್ಲೇ ನಿಂತ.
ಹಾಗೂ ನಾವು ಹೋಗೋಷ್ಟರೊಳಗೆ ತುಂಬಾ ಜನ ಆಗೋಗಿದ್ರು. ಕ್ಯೂವಲ್ಲಿ ನಿಂತ್ಕೊಂಡ್ವಿ. ದೇವಸ್ಥಾನ ಚಿಕ್ಕದು, ಆದರೆ ದೇವ್ರು ಮಾತ್ರ ತುಂಬಾ ಚೆನ್ನಾಗಿದೆ. ಹೊರ್ಗಡೆನೇ ಹಣ್ಣು ಕಾಯೆಲ್ಲ ಒಡೆದು ಪೂಜೆ ಮಾಡಿಕೊಡ್ತಾರೆ. ಒಳಗಡೆ ಬಂದರೆ ಬರೀ ಮಹಾಮಂಗಳಾರತಿ ಅಷ್ಟೇ ತಗೊಂಡು ಹೋಗೋಂಥದ್ದು. ನಾವು ದೇವ್ರ ದರ್ಶನ ಎಲ್ಲನೂ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಮತ್ತಿತಾಳೇಶ್ವರ ಅಂತೂ ತುಂಬ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ದೇವ್ರ ದರ್ಶನ ಎಲ್ಲ ಮಾಡಾದಮೇಲೆ ಪಕ್ಕದಲ್ಲೇ ನಾಗರಕಲ್ಲಿರುತ್ತೆ, ಅಲ್ಲಿ ಬಂದು ತನಿ ಎರೆಯೋದು. ಅಲ್ಲೂ ಕೂಡ ಹಣ್ಣು ಕಾಯಿ ಹೊಡೆದು ಪೂಜೆ ಮಾಡೋಗಿದ್ರೆ ಪೂಜೆ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತನಿ ಎರಿಬೋದು. ನಾವು ದೇವಸ್ಥಾನದಲ್ಲೇ ಪೂಜೆ ಎಲ್ಲ ಮಾಡಿಸಿರೋದ್ರಿಂದ ಇಲ್ಲಿ ಬಂದು ತನಿ ಎರೆಯೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ಏನಕ್ಕಪ್ಪ ತನಿ ಎರೆಯೋದು ಅಂತ ಹೇಳಿದ್ರೆ, ಏನಾದರೂ ಹುಷಾರಿಲ್ಲ ಅಂದರೆ, ಮೈಯಲ್ಲೆಲ್ಲ ಪೈತಿ ಥರ ಮಳ್ಳಿದ್ರೆ, ನಾಗರ ಆಗಿದ್ರೆ ಇಲ್ಲಿ ಬಂದು ಮಡಿ ಉಟ್ಟು ಮತ್ತೆ ಒದ್ದೆ ಬಟ್ಟೆಲೇ ದೇವಸ್ಥಾನ ಎಲ್ಲ ಪ್ರದಕ್ಷಿಣೆ ಹಾಕಿ ಮತ್ತೆ ಸ್ನಾನ ಮಾಡಿ ಮಡಿ ಉಟ್ಟು ನಿಷ್ಠೆ ಭಕ್ತಿಯಿಂದ ಬಂದು ಇಲ್ಲಿ ತನಿ ಎರೆದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲ ಮೂರು ಸಲ ಇಲ್ಲ ಬಂದು ಐದು ಸಲ ಮಾಡೋಷ್ಟರೊಳಗೆ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ. ಹಾಗಾಗಿ ನಾವು ಕೂಡ ತನಿ ಎರೆಯೋಣ ಅಂದ್ಕೊಂಡು ಬಂದು ತನಿ ಎರೆದ್ವಿ.
ಅಪ್ಪ ಹಿಡ್ಕೊ, ಇಲ್ಲಿ ಇಲ್ಲಿ ಮಾಡಿ.
ಬಿಟ್ಬಿಡು.
ಬಿಟ್ಬಿಡು ಎಲ್ಲನೂ.
ಎಲ್ಲ ಬಿಟ್.
ಇನ್ನು ಪೂಜೆ ಎಲ್ಲ ಮುಗಿಸಿ ತನಿಯೆಲ್ಲ ಎರೆದಾದ್ಮೇಲೆ ನಾವು ಎಲ್ಲಿ ಜಾಗ ಇಟ್ಕೊಂಡಿದ್ವಿ ಅಲ್ಲಿಗೆ ಬಂದ್ವಿ. ಒಲೆಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ವಿ. ನಾವು ಒಲೆಯಲ್ಲೇ ಅಡುಗೆ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಒಲೆಯಲ್ಲೇ ಅಡುಗೆ ಮಾಡ್ಕೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ ಗ್ಯಾಸ್ಗಿಂತ ಒಲೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿದ್ರೆ ಇಲ್ಲಿ ತುಂಬ ಒಳ್ಳೆಯದಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಇಲ್ಲೇ ಬಂದಿದ್ದು. ನಾವು ವಡೆಕಾಳೆಲ್ಲನೂ ಮನೆಯಲ್ಲೇ ನೆನೆ ಹಾಕ್ಕೊಂಡು ತೊಗೊಂಡು ಬಂದಿದ್ವಿ. ಇನ್ನು ತರಕಾರಿ ಎಲ್ಲ ಇಲ್ಲಿಗೆ ತೊಗೊಂಡು ಬಂದಿದ್ವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲೇ ಬಂದು ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಬಾತು, ಪಾಯಸ ಮತ್ತು ವಡೆ ಮೂರನ್ನೂ ಮಾಡ್ಕೊ ಹೋಗೋಣ ಅಂತ ಹೇಳಿ ಬಂದ್ವಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬಂದು ಸಿಂಪಲ್ಲಾಗಿ ಬೆಲ್ದನೂ ಕೂಡ ಮಾಡ್ಕೋತಾರೆ, ಏಕೆಂದರೆ ಹಾಗೂ ಕೂಡ ಮಾಡ್ಕೋಬೋದು.
ಇಲ್ಲಿ ವಿಶೇಷ ಏನು ಅಂತಂದರೆ ಬಂದವರು ಪ್ರತಿಯೊಬ್ಬರು ಕೂಡ ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊ ಹೋಗಬೇಕು. ಒಂದು ಮೂರು ಸಲನಾದರೂ ಈ ಥರ ಮಾಡಬೇಕು ಅಂತ ಹೇಳಿ ಮಾಡ್ಕೊಳ್ಳೋದು. ನಮಗಂತೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಹೇಳಿದ್ರೆ ಹೊರಗಡೆ ಹೋಗಿ ಈ ಥರ ದೇವ್ರ ದರ್ಶನ ಎಲ್ಲ ಮಾಡಿ ದೇವಸ್ಥಾನದಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ತೀನಿ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮಗೂ ಕೂಡ ಏನೋ ಒಂಥರ ಖುಷಿ ಆಗುತ್ತೆ. ಅಲ್ಲಿ ಒಳಕಲ್ಲೆಲ್ಲ ಇಟ್ಟಿರ್ತಾರೆ. ಒಳಕಲ್ಲು ತುಂಬ ಯಾಕಿರುತ್ತೆ ಅಂತ ಹೇಳಿದ್ರೆ ಹರಕೆ ಮಾಡ್ಕೊಂಡಿರ್ತಾರೆ, ನನಗೆ ಹುಷಾರಾದರೆ ನಮಗೆ ಒಳ್ಳೇದಾದರೆ ಒಳಕಲ್ಲು ತಗೊಬಂದು ಹಾಕ್ತೀವಿ ಅಂತ ಹೇಳಿ ಒಳಕಲ್ಲನ್ನ ತಗೊಬಂದು ಇಟ್ಟಿರ್ತಾರೆ. ಹರಕೆ ಮಾಡ್ಕೊಂಡು ಬರೋರು ಹರಕೆಗೆ ಒಳಕಲ್ಲೇ ತಂದಿಡೋದು ಇಲ್ಲಿ. ಹಾಗಾಗಿ ನಾವು ಒಡೆ ಕಾಳೆಲ್ಲನೂ ಒಳಕಲ್ಲಲ್ಲೇ ಆಡಿಸ್ಕೊಳ್ಳೋದು. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ಏನು ಅಂದ್ಕೋಬೇಡಿ. ಅದು ಇನ್ ಇನ್ನರ್ ಮಾಡಿ ನನ್ನ ವಾಯ್ಸ್ ಮಾತ್ರ ನೀವು ಕೇಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ನಮ್ಮ ಅಕ್ಕಪಕ್ಕ ಮನೆಗಳು ಇರೋದ್ರಿಂದ ಎಲ್ಲರೂ ಕೂಡ ಗಿಳಿಬಿಳಿ ಗಿಳಿಬಿಳಿ ಅಂತಲೇ ಇರ್ತಾರೆ. ಆದರೂ ಏನೂ ಮಾಡೋಕ್ಕಾಗಲ್ಲ. ನಾನು ವಾಯ್ಸ್ ಓವರ್ ಕೊಡುವಾಗಲೇ ಈ ಥರ ಈ ಥರ ಆಗೋದು. ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ವಿ. ನಾವು ಬಂದಾದಮೇಲೆ
ನಡಿಲ ತೊಳ್ಕೊಬರಕ ಏನಿಲ್ಲ, ಬೇಳೆ ಬೆಂದೈತೆ, ಬೆಲ್ಲ ಹಾಕ್ಬಿಟ್ಟು ಕರ್ಪೂರ ಹಾಕ್ಬಿಟ್ಟು ಅದು ಹಾಕ್ಬಿಟ್ಟು ಕಾಯಿ ಹಾಕ್ಬಿಟ್ಟು. ಸಂದು ಮಾಡ್ಕೊಂಡು ಉಣ್ಬಿಟ್ಟು ಹೋಯ್ತಾರೆ ಆಸ. ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಕೊಂಡು ಉಣ್ಕೊಂಡು ಹೋಯ್ತಾರೆ.
ಎಲ್ಲ ನಮ್ಮಜ್ಜಿ ತರ ಎಲ್ಲ ದನ ಕರ ಅದು ಇದು ಮಾಡ್ಬಿಟ್ಟು.
ಫುಲ್ ಬೇಜಾರಾಗ್ಬಿಡ್ತಿತ್ತು, ಬೇಜಾರಾಗ್ಬಿಡ್ತು ಪಾಪ. ಬರಕಾಯ್ತದೆ ನಿಲ್ಕೊಳಕ್ಕಾಗಿಲ್ಲ.
ಅಡುಗೆ ಎಲ್ಲ ರೆಡಿಯಾಗಿದೆ. ಪಾಯಸ, ವಡೆ, ಬಾತು ಎಲ್ಲಾನು ತಗೊಂಡು ಇವಾಗ ತನಿಯರಿದ್ದೀವಲ್ಲ ಅಲ್ಲಿ ಎಡೆ ಇಕ್ಕಕ್ಕೆ ಹೋಗ್ತಾ ಇದೀವಿ ಇವಾಗ.
ನೋಡಿ ಅಲ್ಲಿ ಅಲ್ಲಿ ಹಿಂದ್ಗಡೆ ದೇವಸ್ಥಾನ ಹಿಂದ್ಗಡೆ ಬಿಟ್ಬಿಟ್ಟು ನೀರ್ ಹಾಕ್ಬಿಟ್ಟು
ಹಾ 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 ಬನ್ನಿ ಮತ್ತೆ ಬಾವಾ.
ಲೇ ಎಲ್ಲಾರು ಎಲ್ಲಾರು.
ಆ ಎಡೆ ಇಕ್ಬಿಟ್ಟು ಇದ್ ಮಾಡೋದಂತ.
ಇದು ತಗೋಬೇಕಾ ರೀ? ಬನ್ನಿ ನೀವು. ಅಲ್ಲ, ಪೂಜೆ ಸಾಮಾನು ತಗೋಬೇಕಲ್ಲಪ್ಪ, ಗಂಧದ ಕಡ್ಡಿ, ಕರ್ಪೂರ.
ಈಗ ನೀರ್.
ಇನ್ನು ನಾವು ಅಡುಗೆ ಎಲ್ಲ ಮಾಡಾದ್ಮೇಲೆ ಅದು ನಾವು ಏನೇನು ಮಾಡಿರ್ತೀವಿ ಅದನ್ನು ಸ್ವಲ್ಪ ತಗೊಂಡು ದೇವಸ್ಥಾನದ ಹತ್ರ ಹೋಗಬೇಕು. ಆ ಬಿಸಿಲಿಗೂ ಆ ಹೊಗೆ, ರಾತ್ರಿ ಮಳೆ ಆಗಿತ್ತಂತೆ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಮಳೆ ಹುಯ್ದ್ಬಿಟ್ಟು ಎಲ್ಲ ಒದ್ದೆ ಆಗ್ಬಿಟ್ಟು ಒಲೆ ಹಸಿ ಅಡುಗೆ ಮಾಡೋಷ್ಟ್ರೊಳಗೆ ಸಾಕು ಸಾಕಾಗೋಯ್ತು. ತುಂಬ ದಿನಗಳಾಗಿತ್ತು ಒಳಕಲ್ಲಲ್ಲಿ ಆ ಖಾರ ರುಬ್ಬಿ ಮತ್ತು ಒಲೆಯಲ್ಲಿ ಅಡುಗೆ ಮಾಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕಾಗಲ್ಲ. ಹಾಗಾಗಿ ನಾವು ಎಲ್ಲ ಕೂಡ ಮಾಡಿಕೊಂಡು ಇನ್ನು ದೇವಸ್ಥಾನದ ಹತ್ರ ಬಂದ್ವಿ. ನಾನು ಹೇಳೋದನ್ನ ಮರೆತೆ, ನನ್ನ ಮೈದನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ.
ಯಾಕೆ ಅಂತ ಹೇಳಿದ್ರೆ ಅವ್ನಿಗೆ ಆವಾಗಲಿಂದ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೋಸ್ಕರ ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿ ಮುಡಿ ಕೊಟ್ಟು ಅಲ್ಲಿ ಸ್ನಾನ ಎಲ್ಲ ಮಾಡಾದಮೇಲೆ ನಾವೇನು ಅಡುಗೆ ಮಾಡಿರ್ತೀವಿ ಅದನ್ನು ನೆಲದ ಒಪ್ಪತ್ತು ಈ ಥರ ನಾವು ಆರಿಸ್ಕೊಂಡು ನೆಲದ ಒಪ್ಪತ್ತು ಬಿಟ್ಟರೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಅವನಿಗೆ ನೆಲದ ಒಪ್ಪತ್ತು ಬಿಡೋಣ ಅಂತ ದೇವಸ್ಥಾನದ ಹತ್ರ ಕರ್ಕೊಂಡು ಬಂದು ಅಲ್ಲಿ ಅವನಿಗೆ ಊಟ ಎಲ್ಲ ನಾನು ಬಡಿಸ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆಯದಾಗುತ್ತೆ, ನಮಗೇನೇ ಇದ್ರೂ ಏನೇ ಕೆಟ್ಟದಾಗಿದ್ರೂ ಏನೇ ದೋಷ ಇದ್ರೂ ಈ ಥರ ಮಾಡೋದ್ರಿಂದ ಪರಿಹಾರ ಆಗುತ್ತೆ. ನಿಮಗೂ ಯಾರು ಗೊತ್ತಿಲ್ಲ ಅಂತ ಹೇಳಿದ್ರೆ, ನಿಮ್ಗೇನಾದರೂ ಈ ಥರ ಪ್ರಾಬ್ಲಮ್ ಏನಾದರೂ ಆಗಿದ್ದರೆ, ಮೈಯಲ್ಲೆಲ್ಲ ಪೈತಿ ಮಳ್ಳ ಥರ ಆಗಿದ್ರೆ ನೀವು ಕೂಡ ಒಂದು ಸಲ ಬಂದು ಇಲ್ಲಿ ಸೇವೆನ ಮಾಡಿ. ಇಲ್ಲಿ ಮೂರು ಸಲ ಬರಬೇಕು. ಫಸ್ಟ್ನೇ ಸಲ ಬಂದರೆ ಬೆಲ್ದನ ಮಾಡಬೇಕಂತೆ, ಇನ್ನೆರಡನೇ ಸಲ ಬಂದರೆ ಈ ಥರ ವಡೆ ಪಾಯಸ ಬಾತಿ ಏನಾದರೂ ಮಾಡ್ಕೋಬೋದು, ಅನ್ನ ಸಾಂಬಾರನ್ನು ಕೂಡ ಮಾಡ್ಬೋದು. ನಾವು ಅದೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾ ಇರೋದು. ಅವನಿಗೆ ನಾನೆಲ್ಲ ಬಡಿಸ್ಬಿಟ್ಟು ಈ ಥರ ಒಪ್ಪತ್ತು ಬಿಡಪ್ಪ ಅಂತ ಹೇಳಿದ್ವಿ. ಎಲ್ಲ ಬಡಿಸಾದ್ಮೇಲೆ ಈ ಥರ ಮುಂದೆ ಇಟ್ಟು ಕರ್ಪೂರನ ಹಚ್ಚಿ ಆದಮೇಲೆ ಒಪ್ಪತ್ಬಿಟ್ಟು ಇಲ್ಲಿ ಊಟ ಮಾಡಬೇಕು. ತುಂಬಾ ಒಳ್ಳೆಯದಾಗುತ್ತೆ. ನೀವು ಕೂಡ ನಿಮಗೇನಾದರೂ ಕಷ್ಟ ಇದ್ದರೆ, ನಿಮಗೇನಾದರೂ ದೋಷ ಇದ್ದರೆ ಇಲ್ಲಿ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಬಂದು ಹೋಗಿ. ಇದು ಮಂಡ್ಯದ ಹತ್ರ ಇರೋದು. ಮಂಡ್ಯದಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್, ಹತ್ತು ಹದಿನೈದು ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸುತ್ತೆ.
ಕೂತ್ಕೊಳ್ಳೆಲ್ಲ. ಹಾಂ, ಊಟ ಮಾಡಿ ಎಲ್ಲ.
ಊಟ ಎಲ್ಲ ಮುಗೀತು ಗಾಯ್ಸ್. ಊಟ ಎಲ್ಲ ಮಾಡಿ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದೀವಿ. ಎಲ್ರು ನೋಡಿ ಪ್ಯಾಕಿಂಗ್ ಮಾಡ್ಕೋಬೇಕು ಈಗ. ಪ್ಯಾಕಿಂಗ್ ಒಂದೇ ಬಾಕಿ ಇರೋದು. ನಾನು ಮಾತಾಡ್ತಾವ್ರೆ, ನಾವು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ.
ಬನ್ನೂರು
ಸೆಕೆ ಅಂತ ಹೇಳ್ತಾವ್ನೆ ನನ್ ಮಗ. ಯಾಕೆಂದ್ರೆ ಸ್ವಲ್ಪ ಈಗ ಬಿಸಿಲು ಬರ್ತೈತೆ. ಬೆಳಿಗ್ಗೆ ನಾವು ಬಂದಾಗ ಅಷ್ಟು ಬಿಸಿಲೇನ್ ಇರ್ಲಿಲ್ಲ, ಇವಾಗ ಸ್ವಲ್ಪ ಬಿಸಿಲು ಬರ್ತೈತೆ.
ಮತ್ತಿತಾಳೇಶ್ವರ
ಅಂದ್ರೆ ನಾವು ಮರದ ನೆರಳಲ್ಲಿ ಇದೆಯಲ್ವಾ ಅಲ್ವಾ,
ಬರ್ತಾ ಇದೀವಿ, ಈಗ ಬರ್ಬೇಕೆಲ್ಲ.
ಮರದ ನೆರಳಲ್ಲಿ ಕೂತಿದೀವಿ, ಹಾಗಾಗಿ ಅಷ್ಟೊಂದು ಬಿಸಿಲೇನ್ ಅನ್ಸ್ತಾ ಇಲ್ಲ. ಆದ್ರೆ ಸೆಕೆ ಮಾತ್ರ ಆಗ್ತಾ ಇದೆ.
ಇವಾಗ ಹೊರಟಿದೀವಿ, ಬರ್ಬೇಕು.
ಇವಾಗ ಇನ್ನೊಂದು ಕಾಲ್ ಗಂಟೆ ಹೊರಡ್ತೀವಿ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತೀವಿ.
ಬಂದು.
ಎಲ್ಲ ಪ್ಯಾಕಿಂಗ್ ಮಾಡ್ಬಿಟ್ಟು ಹೊರಡೋದಷ್ಟೇ ಇವಾಗ ಬಾಕಿ.
ಈಗ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗೀತು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಮತ್ತಿತಾಳೇಶ್ವರ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ.
ಒಂದೇ ಪ್ಯಾಕಿಂಗ್ ಹೊಟ್ಟೆ ಆಗಿರೋದು.
ಹೊಟ್ಟೆನೂ ಪ್ಯಾಕಿಂಗ್ ಆಯಿತು, ಲಗೇಜು ಪ್ಯಾಕಿಂಗ್ ಆಯಿತು, ಎಲ್ಲ ಪ್ಯಾಕಿಂಗ್ ಆಯಿತು, ಹೊರಡ್ತಾ ಇದ್ದೀವಿ. ಹಂಗೂ ಸ್ವಲ್ಪ ಲೇಟ್ ಆಗೋಯ್ತು. ತಿಂಡಿ ತಿಂದಿದ್ದೆಯಾ, ಪೂಜೆ ಎಲ್ಲ ಮುಗಿಸಿ ಇಲ್ಲೇ ಅಡುಗೆ ಎಲ್ಲ ಮಾಡಿ, ಒಲೆಲಲ್ವ ಅಡುಗೆ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ಕೂಡ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಸೂಪರಾಗಿ ಊಟ ಮಾಡಿದ್ವಿ ಎಲ್ಲ ಕೂತ್ಕೊಂಡು ಖುಷಿ ಖುಷಿಯಿಂದ ಎಲ್ಲ ಊಟ ಎಲ್ಲ ಮಾಡಿ, ದೇವ್ರ ದರ್ಶನ ಎಲ್ಲ ಮಾಡಿ ಈಗ ಆರಾಮಾಗಿ ಹೊರಡ್ತಾ ಇದ್ದೀವಿ. ಹೊರಡ್ತಾ ಇದ್ದೀವಿ ಗಾಯ್ಸ್. ನೋಡಿ ಎಲ್ರ ಮುಖ ಹೆಂಗಾಗ್ಬಿಟ್ಟೈತೆ, ಸೆಕೆ ಬಿಸಿಲು ಹೆವಿ. ಇವಾಗಂತೂ ಸಿಕ್ಕಾಪಟ್ಟೆ ಸೆಕೆ ಐತದೆ.
ಹೋಗೋದು ಹೆಂಗೆ ಅನಿಸ್ತದೆ?
ಎಲ್ರು ಕೂಡ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ವಡೆ ಪಾಯಸ ಬಾತು ತಿಂದ್ಬಿಟ್ಟು ಎಲ್ರಿಗೂ ಜಾಗ ಸಾಕೈತೆ ಅಲ್ವಂತೆ.
ಏ ಇವ್ರದ್ದು ಬರೀ ಕೇಸರಿ ಬಾತ್ ಇವ್ರದ್ದು ಅಷ್ಟು.
ಏ ಇಲ್ಲ, ಬಾ ಪೊಂಗಲ್ಲು, ಸಿಹಿ ಪೊಂಗಲ್ಲು.
ಸಿಹಿ ಪೊಂಗಲ್.
ಹಾ, ಸಿಹಿ ಪೊಂಗಲ್ ಮಾಡ್ಕೊಂಡಿದ್ದು ಅಷ್ಟೇ. ಅಷ್ಟು ಮಾಡ್ಕೊಂಡು ತಿನ್ಕೊ ಹೋಗ್ಬೋದಂತೆ ಬೆಲ್ದನ ಸಿಹಿ ಪೊಂಗಲ್ಲು ತಿನ್ಕೊಂಡು ಹೋಗ್ಬೋದು.
ಲೈಟಾಗಿ.
ಹಾ, ಅವೆಲ್ಲ
ಏ ಹಾಗೆಲ್ಲ ಮಾತಾಡಬಾರ್ದು.
ಅವೆಲ್ಲ ಇಲ್ಲ ಕಣವ. ಬೇಸರ್ ಬೇಯಿಸ್ತಾರೆ, ಉಣ್ಣಾರು ಉಣ್ತಾರೆ.
ಎಲ್ಲ ಇನ್ನೂ ಅಡುಗೆ ಎಲ್ಲ ಮಾಡ್ತಾವ್ರೆ, ಮಾಡೋರು ಮಾಡ್ಕೊ ಊಟ ಮಾಡ್ತಾವ್ರೆ.
ಏನು ಒಂದು ಒಂದೂವರೆ ಗಂಟೆ ಒಳಗೆ ಎಲ್ಲ ಖಾಲಿ ಆಗೋಯ್ತು.
ಅಂದರೆ ಸ್ವಲ್ಪ ಲೇಟಾಗಿ ಬಂದಿರ್ತಾರಲ್ವ, ಅದಕ್ಕೋಸ್ಕರ ನಾವು ಬೇಗ ಬಂದಿದ್ವಿ. ಬೇಗ ಊಟ ಮಾಡ್ಕೊಂಡು ಹೋಯ್ತಾ ಇದ್ದೀವಿ ನಿಧಾನಕ್ಕೆ.
ನಿಧಾನಕ್ಕೆ ಹೋಗ್ತಾ ಇದೆ.
ಎಲ್ಲ ಸ್ನಾನ ಮಾಡಿ ಪೂಜೆ ಮುಗಿಸಿ ಎಲ್ಲ ಅಡುಗೆ ಮಾಡ್ಕೊಂಡು ಮಾಡೋರು ನಿಧಾನಕ್ಕೆ ಮಾಡ್ಕೊಂಡು ಆರಾಮಾಗಿ ಸಂಜೆವರೆಗೂ ಇದ್ದು ಹೊರಡ್ತಾರೆ.
ಲೇಟಾಗಿ ಬಂದಿರೋ ಲೇಟಾಗಿ ಹೋಯ್ತು.
ನಾವು ಬೇಗ ಬಂದಿರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಬೇಗ ಒಂದೂವರೆಗೆಲ್ಲ ಹೊರಡ್ತಾ ಇದ್ದೀವಿ.
ಒಂದುವರೆಗೆ ಹೊಂಟು.
ಮೂರು ಗಂಟೆಗೆಲ್ಲ.
ಒಂದು ಎರಡು ಗಂಟೆ ಆಯ್ತು.
ಎಕಡೆ ಗಿಡ ಅದೇ ನೋಡೋದು.
ಎಕ್ಕದ ಗಿಡ ಅನ್ಬೇಕು, ಎಕ್ಕದ ಗಿಡ. ಏ ನಾವು ಸ್ಕೈ ಬ್ಲೂ ರೆಸಾರ್ಟ್ಗೆ ಹೋಗುವಾಗ ಹಾ
ಸ್ಕೈ ಬ್ಲೂ ಹತ್ರ ಎರಡ್ ಸತಿ ನೋಡಿದ್ವಿ, ಎರಡ್ ಸತಿ ನೋಡಿದ್ವಿ. ಅಮ್ಮನ್ನ
ದೃಷ್ಟಿ ದೃಷ್ಟಿ ದೃಷ್ಟಿ
ಯಾಕೆ ಹಾಕೊಂಡಿದ್ದಾರ ಅಮ್ಮನ?
ದೃಷ್ಟಿ.
ಕೆಟ್ಟ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ.
ಅಯ್ಯೋ.
ಆದ್ರೂ ಕೊಟ್ಲೆ
ಕುತ್ಕೋಬೋದು, ಏನಿಲ್ಲ, ಆರಾಮಾಗಿ.
ಈ ವ್ಯಾನ್ ಸರಿ ಆದ್ರೆ ಹೈಟ್ ಕಡಿಮೆ.
ಒಂದೂವರೆ ಗಂಟೆ ಟೈಮ್ ಇಲ್ಲಿಂದ ಕರೆಕ್ಟಾಗಿ ಅಲ್ಲಿಂದ ಒಂದೂವರೆ ಗಂಟೆ ಟೈಮ್ ಬಂದ್ವಾ?
ಹಾಂ.
ಒನ್ ಅವರ್
ಏ
ಒನ್ ಅವರಾ?
ಐದು ನಲ್ವತ್ತೈದು ಬಿಟ್ಟಿದ್ದು, ಆರು ನಲ್ವತ್ತೈದು, ಆರು ನಲ್ವತ್ತೈದು.
ನೀವು ಅಡ್ರೆಸ್ ಕಮ್ಮಿ ಮಾಡಿ.
ಏ, ಏಳುವರೆನ ಬಂದವಿ ಇಲ್ಲಿ.
ಇವನ್ ಇಷ್ಟಾಗ್ಲ, ಅವನ ಇಷ್ಟಾಗ್ಲ,
ನೋಡಿ ಎಷ್ಟು.
ಆಯ್ತೇ ಇಲ್ಲ ನಮ್ಗೆ.
ವಾ.
ಓ, ಅದು ಕಡೆ ಕೇಳ್ತಾ ಇಲ್ಲ.
ತಿಂದು ಬಿಟ್ಟಿದ್ದೀರ ಹಂಗಾರೆ ಅಷ್ಟೊಂದು.